ನಾನು ಈಗ ಅಣ್ಣಯ್ಯ ಚಿತ್ರದ ಹಾಡನ್ನು ಹಾಡ್ತಾ ಇದ್ದೀನಿ, ರವಿ ಸರ್ದು ಹಾಗೆ ಮಧು ಅವ್ರು ಆ್ಯಕ್ಟ್ ಮಾಡಿರುವಂತಹ ಚಿತ್ರ. ರಾಗಿ ಹೊಲದಾಗೆ ಖಾಲಿ ಗುಡಿಸಲು ಎನ್ನುವಂತಹ ಹಾಡನ್ನು ಹಾಡ್ತಾ ಇದ್ದೀನಿ. ಕೇಳಿ ಎಂಜಾಯ್ ಮಾಡಿ, ಓಕೆ, ಸಪೋರ್ಟ್ ಮಾಡಿ.
ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪತಿ ರಾಯನಿಗೆ ತಿನಿಸಲು, ಓಹೋ, ಜೇನುತುಪ್ಪ ತಂದೆ ಮಾತು ಭರಿಸಲು, ಓಹೋ, ತುಂಬ ಹೊಸ ಮಾತು ಕಲಿಸಿಕೊಟ್ಟಳಮ್ಮ, ಜೇನುತುಪ್ಪ ಕೊಟ್ಟು ಕೊಡು ಎಂದಳಮ್ಮ, ಓಹೋ, ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪುಟ್ ನನ್ನ ಪುಟ್ಟ ಪತಿರಾಯ ಪುಟ್ಟವಿತ ಚೆನ್ನಿಗರಾಯ ಕೇಳಿರಿ, ಹತ್ತಿರಕ್ಕೆ ಬಾ ಎಂದನು, ಬೇಡ ಅಂದ್ರು ಬಿಟ್ಟು ಕೊಟ್ಟರು ತಿಳಿಯಿರಿ, ನೀನೆ ತಾನೇ ಆಸೆ ತಂದೆ, ನೀನು ಯಾಕೆ ಜೇನು ತಿಂದೆ, ಹೌದು ತಿಂದೆ ಏನು ಮುಂದೆ, ನಾನು ತಾಯಿ ನೀನು ತಂದೆ, ಕೂಸಿಲ್ಲದೇನೆ ತಾಯಿ ಆಸೆ, ಬಾ ಬಿಡಿಸು ಈ ಒಗಟನು, ಓ ಮುಂದೇನು ನಾರಿಯನು, ರಾಗಿ ಹೊಲದಾಗೆ ಕಲಿ ಗುಡಿಸಲು, ಆಹಾ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ, ನನ್ನ ಪತಿ ರಾಯನಿಗೆ ತಿನಿಸಲು, ಓಹೋ, ಜೇನು ತಿಂದು ತು ತಂದ ಜೇನು ತಿಂದೆ ಮಾತು ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ, ಹೋ, ರಾಗಿ ಹೊಲದಾಗೆ ಕಲೆ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು. ದೂರದಿಂದ ನೋಡಿದರು ಸಣ್ಣ ಪದ ಹಾಡಿದರು ಕೇಳಿರಿ, ಕಣ್ಣುಗಳ ಹೊಗಳಿದರು ತಳೆದು ನಿಲ್ಲಿಸಿದರು ತಿಳಿಯಿರಿ, ನೀನು ತಾನೇ ಹಾಡು ಎಂದೆ, ಯಾಕೆ ನನ್ನ ಪ್ರಾಣ ಎಂದೆ, ಪ್ರೀತಿಯಿಂದ ಹಾಗೆ ಅಂದೆ, ನಾವು ಇನ್ನು ಪ್ರೀತಿಯಿಂದ, ಈ ಪ್ರೇಮ ಪಾಠ ಈ ಜೇನಿನೋಟ ಈ ಕಲಿಗೆ ಹೇಗೇರಿತು, ಓ ಚಲುವೆ ಏನಾಯಿತು, ರಾಗಿ ಹೊಲದಾಗೆ ಕಲೆ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತನಾಡಲು, ಓಹೋ, ನನ್ನ ಪತಿ ರಾಯನಿಗೆ ತಿನಿಸಲು, ಓಹೋ, ತಂದ ಜೇನು ತಿಂದೆ ಮಾತು ಕಲಿಯಲು, ಓಹೋ, ತುಂಬ ಹೊಸ ಮಾತು ಕಲಿತುಕೊಂಡರಮ್ಮ, ಜೇನು ತಿಂದು ನೀನು ತಿನ್ನು ಎಂದರಮ್ಮ, ರಾಗಿ ಹೊಲದಾಗಿ ಕಲೆ ಗುಡಿಸಲು, ಓಹೋ, ಗುಡಿಸಲಿಗೆ ಹೋದೆ ಮಾತು ಕೇಳಲು, ಓಹೋ.
Thank you for watching. Love you all. Bye.